ಇನ್ನು dk shivakumar ಅವರಿಗೆ ಸಿಎಂ ಕುರ್ಚಿಯನ್ನ ಬಿಟ್ಕೊಡ್ಬೇಕು, ಈ ಬ್ಯಾಟಿಂಗ್ ಅನ್ನ ಕೂಡ ಸ್ವಾಮೀಜಿ ಮಾಡಿದ್ದಾರೆ. dk shivakumar ಅವರಿಗೆ ಸಿಎಂ ಕುರ್ಚಿಯನ್ನ ಸಿದ್ದರಾಮಯ್ಯನವರು ಬಿಟ್ಟುಕೊಡ್ಬೇಕು. ಡಿಕೆಶಿ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ ಸ್ವಾಮೀಜಿ. ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲೇ ಸ್ವಾಮೀಜಿ ಹಾಕಿರುವಂತಹ ಒತ್ತಡ ಇದು. ಸಿದ್ದರಾಮಯ್ಯ ಸಮ್ಮುಖದಲ್ಲೇ Chandrashekar Swamiji ಒತ್ತಾಯವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ಎದುರಲ್ಲೇ dk shivakumar ಅವರನ್ನ ಸಿಎಂ ಮಾಡಿ ಅಂತೇಳಿ ಒತ್ತಾಯವನ್ನ ಮಾಡಿದ್ದಾರೆ ಸ್ವಾಮೀಜಿ. ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಸಿದ್ರ ಸಿಎಂ ಸಿದ್ದರಾಮಯ್ಯಗೆ Chandrashekar Swamiji ಒತ್ತಡವನ್ನ ಮಾಡಿದ್ದಾರೆ. ಕಾರ್ಯಕ್ರಮ ಇದ್ದಿದ್ದು ಕೆಂಪೇಗೌಡರ ಬಗ್ಗೆ, ಕೆಂಪೇಗೌಡರ ಮಹಾನತೆಯ ಬಗ್ಗೆ, ಅವರ ಜಯಂತಿಯ ಬಗ್ಗೆ.
ಇದೀಗ ಆಶೀರ್ವಚನ.
ಆದ್ರೆ ಅವತ್ತು ಆ ಕಾರ್ಯಕ್ರಮದಲ್ಲಿ ಸ್ವಾಮೀಜಿ ಅವರು dk shivakumar ಪರ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ.
ಹರಿ ಓಂ.
ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ನಡೀತಾ ಇರತಕ್ಕಂಥ ಕಾರ್ಯಕ್ರಮದಲ್ಲಿ ಈ ಒತ್ತಡವನ್ನ ಹಾಕಲಾಗಿದೆ.
ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ
ಹಲವು ಒಕ್ಕಲಿಗ ಸ್ವಾಮೀಜಿಗಳು ಇದೇ ಕಾರ್ಯಕ್ರಮದಲ್ಲಿದ್ದಾರೆ.
ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ
ಈಗ ಒಕ್ಕಲಿಗ ಸ್ವಾಮೀಜಿಗಳು ಒತ್ತಡವನ್ನು ಹಾಕಿದ ಹಾಗೆ ನಾಳೆ ಕುರುಬ ಸ್ವಾಮೀಜಿಗಳು, ಮತ್ತೊಂದು ಸ್ವಾಮೀಜಿಗಳು, ಪ್ರತಿಯೊಬ್ಬರು ಒತ್ತಡವನ್ನ ಹಾಕಿ ನಮ್ಮ ನಾಯಕರನ್ನೇ ಸಿಎಂ ಮಾಡಿ ಅಂದ್ರೆ ಎಷ್ಟು ಜನರನ್ನು ಸಿಎಂ ಅನ್ನ ಮಾಡಬೇಕು?
ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭಾ
ಇದು ಒಂದು ರೀತಿಯಿಂದ ತಾರ್ಕಿಕವಾದಂತಹ ಪ್ರಶ್ನೆ ಇದು.
ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ.
ಯಾಕೆಂದ್ರೆ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು.
ಆದ್ದರಿಂದ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೀವು ದಯವಿಟ್ಟು dk shivakumar ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಯಾಕೆಂದ್ರೆ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು.
ಆದ್ದರಿಂದ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೀವು ದಯವಿಟ್ಟು dk shivakumar ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಯಾಕೆಂದ್ರೆ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು.
ಆದ್ದರಿಂದ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೀವು ದಯವಿಟ್ಟು dk shivakumar ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕೃಷ್ಣ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಒಂದು ಕಡೆ ಹೆಚ್ಚುವರಿ ಡಿ ಸಿ ಎಂಗಳು ಬೇಕು, ಸಮುದಾಯಕ್ಕೊಬ್ಬ ಡಿ ಸಿ ಎಂ ಬೇಕು ಅಂತ ಹೇಳಿ ಒಂದಿಷ್ಟು ನಾಯಕರು, ಒಂದಿಷ್ಟು ಶಾಸಕರು, ಸಚಿವರು ಒತ್ತಡವನ್ನು ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗ ಸ್ವಾಮೀಜಿ ಹೇಳ್ತಿದ್ದಾರೆ, ನೀವು ಸಿಎಂ ಸ್ಥಾನವನ್ನ ಬಿಟ್ಟುಕೊಡಿ dk shivakumar ಅವರಿಗೆ ಅಂತ. ಈ ಒಂದು ರೀತಿಯಿಂದ ಉರಿತಾ ಇರುವಂತಹ ಬೆಂಕಿ ಆಲ್ರೆಡಿ ಉರಿತಾ ಇದೆ. ಇಲ್ಲಿ ಯಾರನ್ನ ಸಿಎಂ ಮಾಡಬೇಕು, ಯಾರನ್ನ ಡಿ ಸಿ ಎಂ ಮಾಡಬೇಕು ಅಂತೇಳಿ ಅದಕ್ಕೆ ಮತ್ತಷ್ಟು ದೊಡ್ಡ ಪ್ರಮಾಣದಲ್ಲಿ ಚರ್ಚೆಗೆ ಗ್ರಾಸವಾಗುತ್ತಾ ಅಂತ ಈ ಹೇಳಿಕೆ.
ಖಂಡಿತವಾಗ್ಲೂ ರಾಘವೇಂದ್ರ, ಯಾಕಂದ್ರೆ ಈಗಾಗಲೇ ಸರ್ಕಾರದಲ್ಲಿ ಡೀಸೆಲ್ ಹುದ್ದೆ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕೂಡ ನಡೀತಾ ಇದೆ. ಒಂದ್ ರೀತಿ ಬೆಂಕಿ ಕೂಡ ಅದು ದೊಡ್ಡ ಮಟ್ಟದಲ್ಲಿ ಹತ್ಕೊಂಡಿದೆ. ಈಗ ತುಪ್ಪ ಸುರಿಯುವಂತ ನಿಟ್ಟಿನಲ್ಲಿ ಎಲ್ಲೊಂದ್ ಕಡೆ ಸ್ವಾಮೀಜಿಗಳು ಹೋಗಿರುವಂತದ್ದು, ಅಂದ್ರೆ D C M D K Shivakumar ಅವ್ರನ್ನ ಮುಖ್ಯಮಂತ್ರಿಗಳನ್ನ ಮಾಡಬೇಕು ಅನ್ನೋ ಒತ್ತಡ ಈಗ ಬಂದಿರುವಂತದ್ದು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ D C M D K Shivakumar ಅವರಿಗೆ ಮೂಗುದಾರ ಹಾಕ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದಷ್ಟು ಜನ ಸಚಿವರ ಮುಖಾಂತರವಾಗಿ ಅವ್ರಿಗೆ ಡಿ ಸಿ ಎಂ ಕೊಡಿಸ್ಬೇಕು ಅನ್ನೋ ಒಂದು ಅಸ್ತ್ರವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇತ್ತು. ಈಗ ಅದಕ್ಕೆ ಪ್ರತ್ಯುತ್ತರವಾಗಿ ಈಗ D C M D K Shivakumar ಅವ್ರನ್ನೇ ಮುಖ್ಯಮಂತ್ರಿಗಳಾಗಿ ಮಾಡಬೇಕು ಅನ್ನೋ ಒಂದು ಸಮುದಾಯದ ಸ್ವಾಮೀಜಿಗಳ ಈಗ ಹೇಳಿಕೆಯನ್ನು ಕೊಟ್ಟಿರುವುದರಿಂದಾಗಿ ಇದು ಮತ್ತೊಂದು ತಿರುವನ್ನ, ಮತ್ತೊಂದು ಸಮರಕ್ಕೂ ಕೂಡ ಇದು ತಿರ್ಕೊಳ್ಳುವಂತ ಸಾಧ್ಯತೆ ಕೂಡ ಈಗಾಗಲೇ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಲೋಕಸಭಾ ಚುನಾವಣೆ ಮುಗಿದಿದೆ. D C M D K Shivakumar ಕೂಡ ಮುಖ್ಯಮಂತ್ರಿ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಮತ್ತೆ ಈಗಾಗಲೇ ಸಮುದಾಯದ ಸ್ವಾಮೀಜಿಗಳ ಮುಖಾಂತರವಾಗಿ ಅವರು ಬ್ಯಾಟಿಂಗ್ ಅನ್ನು ಕೂಡ ಮಾಡಿರುವಂತದ್ದು. ಮತ್ತೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ D C M D K Shivakumar ಅವರು ಒಂದಷ್ಟು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನಸ್ಸನ್ನ ಮಾಡಿದ್ರೆ ತಮ್ಗೆ ಅಧಿಕಾರ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲೂ ಕೂಡ ಕಾಯ್ತಾ ಇರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿನೇ ಇವತ್ತು ಆ ಸಮುದಾಯದ ಸ್ವಾಮೀಜಿ ಆಗಿರತಕ್ಕಂಥ Chandrashekar Swamiji ಅವರು ಮಾತಾಡುವಂತ ಸಂದರ್ಭದಲ್ಲಿ ಅದನ್ನ ಅಂದ್ರೆ ಇಷ್ಟು ದಿನ ಅನುಭವಿಸಿದಂತೂ ಸಾಕು, ಇನ್ನು ಮುಂದೆ dk shivakumar ಅವರು ಕೂಡ ನೀವು ಅವಕಾಶನ ಮಾಡಿಕೊಡ್ಬೇಕು, ಯಾಕಂದ್ರೆ ನೀವು ಮನಸ್ಸನ್ನ ಮಾಡಿದ್ರೆ ಮಾತ್ರ ಸಾಧ್ಯ, ಇನ್ನು ಇದನ್ನ ಮಾಡೋಕೆ ಸಾಧ್ಯ ಅನ್ನೋ ಒಂದು ಮಾತನ್ನು ಕೂಡ ಡಿಮ್ಯಾಂಡ್ ಅನ್ನ ಇಟ್ಟಿರುವಂತದ್ದು.
ಓಕೆ,
ಅಂದ್ರೆ ಸಿದ್ದರಾಮಯ್ಯ ಮನಸ್ಸನ್ನ ಮಾಡಿದ್ರೆ ಇಲ್ಲೊಂದ್ ಕಡೆ dk shivakumar ಅವಕಾಶ ಸಿಗುತ್ತೆ ಅನ್ನೋ ಒಂದು ಡಿಮ್ಯಾಂಡ್ ಅನ್ನು ಇಟ್ಟಿರುವಂತದ್ದು. ಹೀಗಾಗಿ ನೋಡ್ಬೇಕಾಗುತ್ತೆ ಈ ಒಂದು ವಿಚಾರ ಮತ್ತೊಂದು ನಿಟ್ಟಿನಲ್ಲಿ ಯಾವ ರೀತಿ ಚರ್ಚೆಗೆ ಗ್ರಾಸವಾಗುತ್ತೆ ಅನ್ನೋದು ರಾಘವೇಂದ್ರ.
ಧನ್ಯವಾದಗಳು ಕೃಷ್ಣ ನಿಮ್ಮೆಲ್ಲ ಮಾಹಿತಿಗೆ.